ದಿವಂಗತ ಶಿವಲಿಂಗಪ್ಪ ಪಾಟೀಲ್ ನರಿಬೋಳರ 21ನೇ ಪುಣ್ಯಸ್ಮರಣೆ, ಭಜನಾ, ಉಚಿತ ಆರೋಗ್ಯ ನೇತ್ರ ಚಿಕಿತ್ಸಾ ಶಿಬಿರಗಳು. ರೈತರ ಬಂಧು, ದೀನದಲಿತರ ಆಶಾಕಿರಣ, ದಕ್ಷ ಹಾಗೂ ಪ್ರಾಮಾಣಿಕ ನಾಯಕ ದಿವಂಗತ ಶ್ರೀ ಶಿವಲಿಂಗಪ್ಪ ಪಾಟೀಲ್ ನರಿಬೋಳ್ ಅವರ 21ನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಜನವರಿ 20 ಮತ್ತು 21ರಂದು ಭಕ್ತಿಭಾವ ಹಾಗೂ ಸಾಮಾಜಿಕ ಸೇವೆಯೊಂದಿಗೆ ಆಚರಿಸಲಾಗುತ್ತದೆ. ಜನವರಿ 20 ಮಂಗಳವಾರ ರಾತ್ರಿ 9 ಗಂಟೆಯಿಂದ ಜನವರಿ 21 ಬುಧವಾರ ಬೆಳಗ್ಗೆ 6 ಗಂಟೆಯವರೆಗೆ ಸಂಗೀತಗಾರರಿಂದ ಭಜನಾ ಕಾರ್ಯಕ್ರಮ ನಡೆಯಲಿದೆ. ಬುಧವಾರ ಜನವರಿ 21ರಂದು ನಾಡಿನ ವಿವಿಧ ಮಠಾಧೀಶರು, ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು, ಉದ್ಯಮಿಗಳು, ಸರ್ಕಾರಿ ನೌಕರರು, ರೈತ ಬಾಂಧವರು ಹಾಗೂ ಅಪಾರ ಸಂಖ್ಯೆಯ ಅಭಿಮಾನಿಗಳು ಪುಣ್ಯಸ್ಮರಣೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ಜೆಡಿಎಸ್ ರಾಜ್ಯ ಕಾರ್ಯಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ದೊಡ್ಡಪ್ಪಗೌಡ ಶಿವಲಿಂಗಪ್ಪಗೌಡ ಪಾಟೀಲ್ ನರಿಬೋಳ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಶಿವಲಿಂಗಪ್ಪ ಪಾಟೀಲ್ ನವತರುಣ್ ಸಂಘ ನರಿಬೋಳ್ ಇವರ ಸಂಯುಕ್ತಾಶ್ರಯದಲ್ಲಿ ಭಾರತೀಯ ರೆಡ್ ಕ್ರಾಸ್ ಜೇವರ್ಗಿ ಅವರ ಸಹಯೋಗದಲ್ಲಿ ಅನುಗ್ರಹ ನೇತ್ರಾಲಯ ಕಲಬುರಗಿಯವರಿಂದ ಉಚಿತ ನೇತ್ರ ಚಿಕಿತ್ಸಾ ಶಿಬಿರ, MY Patil foundation Shanta ಆಸ್ಪತ್ರೆ ಕಲಬುರಗಿ ಹಾಗೂ ಚಿರಾಗ ಕೇರ್ ಮಲ್ಟಿಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಜೇವರ್ಗಿ ಇವರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಜೊತೆಗೆ ಜನವರಿ 21ರಂದು ಶೋಭಾ ಮಹಲ್ ಐನಾಪುರ ಇವರಿಂದ ಭಜನಾ ಕಾರ್ಯಕ್ರಮ ನೆರವೇರಲಿದೆ ಎಂದು ಹೇಳಿದರು. ಹಿರಿಯ ಮುಖಂಡರಾದ ರಮೇಶ್ ಬಾಬು ವಕೀಲರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ದಿವಂಗತ ಶಿವಲಿಂಗಪ್ಪ ಪಾಟೀಲ್ ನರಿಬೋಳರ ಪುಣ್ಯಸ್ಮರಣೆಯ ನಿಮಿತ್ತ ಹಲವಾರು ಸಮಾಜಮುಖಿ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಜೆಡಿಎಸ್ ಮುಖಂಡರು ಹಾಗೂ ದಿವಂಗತ ಶಿವಲಿಂಗಪ್ಪ ಪಾಟೀಲ್ ನರಿಬೋಳರ ಅಭಿಮಾನಿಯಾದ ಶರಣಗೌಡ ಪಾಟೀಲ್ ಯಲಗೋಡ್ ಮಾತನಾಡಿ, 21ನೇ ಪುಣ್ಯಸ್ಮರಣೆಯ ಅಂಗವಾಗಿ ಉಚಿತ ನೇತ್ರ ಚಿಕಿತ್ಸೆ, ಥೈರಾಯ್ಡ್ ತಪಾಸಣೆ, ರಕ್ತದಾನ ಶಿಬಿರಗಳಂತಹ ಮಹತ್ವದ ಸೇವಾ ಕಾರ್ಯಗಳನ್ನು ವ್ಯವಸ್ಥಿತವಾಗಿ ಸಿದ್ಧಪಡಿಸಲಾಗಿದೆ. ಜೇವರ್ಗಿ ತಾಲೂಕು ಸೇರಿದಂತೆ ಇತರೆ ತಾಲೂಕು ಹಾಗೂ ಜಿಲ್ಲೆಗಳಿಂದ ಅಭಿಮಾನಿಗಳು ಆಗಮಿಸಿ ಸೇವೆಗಳನ್ನು ಪಡೆದುಕೊಳ್ಳಬೇಕೆಂದು ಹೇಳಿದರು. ಸಮಸ್ತ ಪಾಟೀಲ್ ಬಂಧುಗಳು ಹಾಗೂ ಬಸವರಾಜ್ ಪಾಟೀಲ್ ನರಿಬೋಳ್, ಡಿಸಿಸಿ ಬ್ಯಾಂಕ್ ನೂತನ ನಿರ್ದೇಶಕರು ಜಯಪ್ರಕಾಶ್ ಪಾಟೀಲ್, ವೀರೇಶ್ ಗೌಡ ಪಾಟೀಲ್ ಅವರು ಪೂಜ್ಯರು, ಗಣ್ಯರು ಹಾಗೂ ಅಭಿಮಾನಿಗಳಿಗೆ ಹಾರ್ದಿಕ ಸ್ವಾಗತ ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ಸಿದ್ದು ಸಾಹು ಅಂಗಡಿ ಅವರು ಮಾತನಾಡಿ, ಜೇವರ್ಗಿ ತಾಲೂಕಿನ ಸಾರ್ವಜನಿಕರು ಪುಣ್ಯಸ್ಮರಣೆಯ ಅಂಗವಾಗಿ ಆಯೋಜಿಸಿರುವ ಆರೋಗ್ಯ ಶಿಬಿರಗಳ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡರಾದ ರಮೇಶ್ ಬಾಬು ವಕೀಲ್, ಪುಂಡಲೀಕ್ ಗಾಯಕ್ವಾಡ್, ಶ್ರೀಶೈಲಗೌಡ ಕರ್ಕಿಹಳ್ಳಿ, ರೌಫ್ ಹವಲ್ದಾರ್, ಶಿವಲಿಂಗಪ್ಪಗೌಡ ಪಾಟೀಲ್ ಹರ್ನಾಳ್, ಸಂಗರಗೌಡ ಪಾಟೀಲ್, ಮಲ್ಲಿಕಾರ್ಜುನ್ ಸೊನ್ನ, ಸಂತೋಷ್ ಸಜ್ಜನ್, ಮೆಹಬೂಬ್ ಇನಾಮದಾರ್ ಚೆನ್ನೂರ್, ಮಾಂತೇಶ್ ಪವಾರ್, ಗುರ್ಲಿಂಗಪ್ಪಗೌಡ ಮಾಲಿ ಪಾಟೀಲ್, ಗುರ್ಲಿಂಗಯ್ಯ ಹಿರೇಮಠ್ ಯನಗುಂಟಿ, ಶಂಕರರಾವ್ ಕುಲಕರ್ಣಿ, ಹಬೀಬ್ ಹಮಾದರ್, ಭೀಮರಾಯ್ ಜನಿವಾರ್, ವಿಶ್ವನಾಥ್ ಇಮ್ಮಣ್ಣಿ, ರಾಕೇಶ್ ಹರಸೂರ್, ಚಂದ್ರು ಸಿರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸುದ್ದಿ ನಂಬರ್ 1, ಜೇವರ್ಗಿ.
ಇದೇ ದಿನಾಂಕ 21-1-2026ರಂದು ನರಿಬೋಳ ಗ್ರಾಮದಲ್ಲಿ ಪೂಜ್ಯ ತಂದೆಯವರಾದ ದಿವಂಗತ ಶಿವಲಿಂಗಪ್ಪ ಪಾಟೀಲ್ ನರಿಬೋಳರವರ 21ನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ಎಲ್ಲ ಮಠಾಧೀಶರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ರಾಜಕೀಯ ಮುಖಂಡರು ಮತ್ತು ಉದ್ಯಮಿಗಳು, ಜೊತೆಗೆ ಸರ್ಕಾರಿ ನೌಕರರು ಹಲವಾರು ಜನ ಆ ಒಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಾಲ್ಗೊಳ್ಳೋದ್ರ ಜೊತೆಗೆ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನಲ್ಲಿರ್ತಕ್ಕಂಥ ಕಡುಬಡವರು, ಹಲವಾರು ಅನಾರೋಗ್ಯದಿಂದ ಬಳಲ್ತಕ್ಕಂಥವರಿಗೆ ಇವತ್ತು ಕಣ್ಣಿನ ಚಿಕಿತ್ಸೆ, ಯಾರು ಕಣ್ಣಿನ ಪೊರೆ ಬಂದಂಥವರಿಗೆ ಉಚಿತವಾಗಿ ಅನುಗ್ರಹ ಆಸ್ಪತ್ರೆ ವತಿಯಿಂದ ಕಣ್ಣಿನ ಚಿಕಿತ್ಸೆ ಮತ್ತು ಆಪರೇಷನ್ ಮಾಡ್ತಕ್ಕಂಥದ್ದು.
ಬಡವರಿಗೆ ಬೇಕಾಗುವಂತ ಎಲ್ಲ ಕಾರ್ಯಕ್ರಮಗಳನ್ನು, ರಕ್ತದಾನ, ಅದೇ ರೀತಿ ಅನೇಕ ರೋಗಗಳಿಗೆ ಚಿಕಿತ್ಸೆಗಳನ್ನ ಕೊಡ್ಲಿಕ್ಕೂ ಕೂಡ ಆ ಒಂದು ಕಾರ್ಯಕ್ರಮ, ಆ ಒಂದು ಪುಣ್ಯಾರಾಧನೆ ಕಾರ್ಯಕ್ರಮದಲ್ಲಿ ಇಟ್ಟುಕೊಳ್ಳಲಾಗಿದೆ. ಆ ಒಂದು ಕಾರಣಕ್ಕಾಗಿ ಪ್ರತಿ ವರ್ಷ ಮೊದಲನೇ ಪುಣ್ಯಾರಾಧನೆ ಹಿಡಿದು ಇಲ್ಲಿಯವರೆಗೂ ಅದೇ ರೀತಿ ಏನಂತ ನಡ್ಕೊಂಡು ಬಂದಿದೆ. ಅದೇ ರೀತಿಯಿಂದ ಪ್ರತಿಯೊಬ್ಬರ ಪ್ರತಿ ವರ್ಷ ಬರ್ತಿರುವಂತ ಎಲ್ಲ ಅಭಿಮಾನಿ ಬಳಗದವರು, ಪಕ್ಷದವರು, ಪಕ್ಷಾತೀತವಾಗಿ ಬರುವಂತ ಎಲ್ಲರಿಗೂ ನಾವು ಏನಂತಂದ್ರ ಈ ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮೆಲ್ಲರಿಗೆ ಆಹ್ವಾನ ಕೊಡ್ತಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಅಂತ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೀವಿ.
ಕಾರ್ಯಗಳನ್ನು ಹಮ್ಮಿಕೊಂಡಿದ್ದಾರೆ. ಉದಾಹರಣೆಗಾಗಿ ನೇತ್ರ ಚಿಕಿತ್ಸೆ, ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ, ಇನ್ನೂ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ತಾಲೂಕಿನ ಮತ್ತು ಸುತ್ತಮುತ್ತಲಿನ ತಾಲೂಕಿನ ಎಲ್ಲ ದಿವಂಗತ ಶಿವಲಿಂಗಪ್ಪಗೌಡ ಪಾಟೀಲ್ ಅಭಿಮಾನಿಗಳು ಭಾಗವಹಿಸ್ತಾ ಇದ್ದಾರೆ. ಅದರ ಪ್ರಯುಕ್ತವಾಗಿ ತಾವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಒಂದು ಯಶಸ್ವಿಯಾಗಿ ಮಾಡಬೇಕಂತ ತಮ್ಮಲ್ಲಿ ಎಲ್ಲ ಕಾರ್ಯಕರ್ತರಲ್ಲಿ ಮತ್ತು ಅಭಿಮಾನಿಗಳಲ್ಲಿ ಹೃದಯಪೂರ್ವಕವಾಗಿ ಕೇಳಿಕೊಳ್ಳಲಾಗುವುದು.
ದಿವಂಗತ ಶಿವಲಿಂಗಪ್ಪಗೌಡ ಪಾಟೀಲ್ ನರಿಬೋಳ್ರವರ 21ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ನಾಳೆ ನರಿಬೋಳ್ ಗ್ರಾಮದಲ್ಲಿ ಭಜನೆ ಕಾರ್ಯಕ್ರಮ ಇರುತ್ತದೆ. ರಾತ್ರಿ 9 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೆ. ಬೆಳಿಗ್ಗೆ 9:30 10 ಗಂಟೆಯಿಂದ ಕಣ್ಣಿನ ತಪಾಸಣೆ ಮತ್ತು ಕಣ್ಣಿನ ಯಾರಿಗೆ ಕಣ್ಣಿನ ಪರಿ ಬಂದಿರ್ತದೆ ಅವರಿಗೆಲ್ಲ ಆಪರೇಷನ್ ಮಾಡ್ತಾರೆ. ಆಮೇಲೆ ರಕ್ತದಾನ ಶಿಬಿರ ಇರುತ್ತೆ, ಆರೋಗ್ಯ ಶಿಬಿರ ಇರುತ್ತೆ. ಇಂಥ ಒಂದು ಆಸ್ಪದವನ್ನು ಎಲ್ಲ ಶಿವಲಿಂಗಪ್ಪಗೌಡ ಪಾಟೀಲ್ ನರಿಬೋಳ್ ಅವರ ಅಭಿಮಾನಿಗಳು ಯೂಸ್ ಮಾಡ್ಕೋಬೇಕಂತೇಳಿ ಅವರಲ್ಲಿ ಕಳಕಳಿಯಿಂದ ವಿನಂತಿಸುತ್ತೇನೆ. ಇದು ಪಕ್ಷಾತೀತವಾಗಿ ಎಲ್ಲ.
ಶಿವಲಿಂಗಪ್ಪ ಪಾಟೀಲ್ ನರ್ಬಾಳೆ ಅವರಿಗೆ, ದೊಡ್ಡಪ್ಪಗೌಡ ಪಾಟೀಲ್ ಅವರಿಗೆ, ದೊಡ್ಡಪ್ಪಗೌಡ ಪಾಟೀಲ್ ಅವರಿಗೆ, ರಮೇಶ್ ಕುಲಕರ್ಣಿ ಸಾಹೇಬರಿಗೆ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.